Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ವಂದಿಸುತ್ತಾ ಪ್ರೀತಿಯಿಂದ ಈ ಸಂದೇಶಕ್ಕೆ ನಿಮ್ಮನ್ನು ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನ ಪ್ರಿಯರೇ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು ಎಂಬುದಾಗಿ. ಪ್ರಿಯ ಸ್ನೇಹಿತರೆ, ಬೇಡಿಕೊಳ್ಳಿರಿ ಎಂಬ ಪದವನ್ನು ನಾವು ಗ್ರೀಕಲ್ಲಿ ನಾವು ನೋಡುವುದಾದರೆ ಐಟಿಒ ಎಂಬುದಾಗಿ ಕರೆಯುವಂಥದ್ದಾಗಿದೆ. ಅಂದರೆ ಇದರ ಅರ್ಥ ಡಿಮ್ಯಾಂಡ್ ಮಾಡುವುದು, ಅಂದರೆ ದೇವರಿಂದ ಇಲ್ಲವೇ ಒಬ್ಬ ವ್ಯಕ್ತಿಯಿಂದ ಕೇಳುವುದು. ಸಾಮಾನ್ಯವಾಗಿ ಹೇಳಬೇಕಂದ್ರೆ ಒಬ್ಬ ಸಾಧಾರಣವಾದಂಥ ವ್ಯಕ್ತಿ ಉನ್ನತ ಅಧಿಕಾರಿಯನ್ನ ಕೇಳಿ ಪಡೆಯುವಂಥದ್ದು ಎಂಬುದಾಗಿ ಇದರ ಅರ್ಥ ಪ್ರಿಯ ಸ್ನೇಹಿತರೆ. ಇಷ್ಟಕ್ಕೂ ಬೇಡಿಕೊಳ್ಳಿ ಅಂತ ತಕ್ಷಣ ಅನೇಕ ವ್ಯಕ್ತಿಗಳು, ಅನೇಕ ವಿಶ್ವಾಸಿಗಳು ತಮಗೆ ಬೇಕಾದವುಗಳನ್ನು ಕೇಳುವಂಥವರಾಗಿರ್ತಾರೆ. ದೇವರೇ, ನಮಗೆ ಒಳ್ಳೆಯ ಮನೆ, ಒಳ್ಳೆ ಜೀವನ, ಒಳ್ಳೆಯ ಕಾರು, ಒಳ್ಳೆಯ ಬಂಗ್ಲೆ, ಹೀಗೆ ತಾತ್ಕಾಲಿಕವಾದಂಥ ಶರೀರ ಸಂಬಂಧವಾದಂಥವುಗಳನ್ನು ಕೇಳಿ ದೇವರಿಂದ ಪಡೆಯುವಂಥವರಾಗಿರ್ತಾರೆ ಪ್ರಿಯರೇ. ದೇವರು ಕೂಡ ಅವರವರ ವಿಶ್ವಾಸಕ್ಕೆ ತಕ್ಕಂತೆ ಕೊಡುವಂಥವನಾಗಿರ್ತಾನೆ. ಆದರೆ ವಿಶ್ವಾಸಿಯಾಗಿರುವಂಥ ನಾನು, ಒಬ್ಬ ಕ್ರೈಸ್ತನಾಗಿರುವಂಥ ನೀನು ದೇವರಿಂದ ನಾವು ಏನನ್ನು ಕೇಳಬೇಕಂತಂದು ಹೇಳಿದ್ರೆ, ನೋಡುವಾಗ ವಾಕ್ಯದಲ್ಲಿ ದೇವರಿಂದ ವರಗಳನ್ನು ಕೇಳುವಂಥವರಾಗಿರಬೇಕು ಪ್ರಿಯರೇ. ಅಂದರೆ ಪರಲೋಕದ ಆಶೀರ್ವಾದಗಳನ್ನು ನಾವು ಕೇಳುವಂಥವರಾಗಿರಬೇಕು. ಅಷ್ಟು ಮಾತ್ರವಲ್ಲ, ಜೀವ ಜಲವೆಂಬ ಪರಿಶುದ್ಧಾತ್ಮನನ್ನು ನಾವು ಕೇಳಿ ಪಡೆಯುವಂಥವರಾಗಿರಬೇಕು ಪ್ರಿಯರೇ. ನೋಡ್ರಿ, ಮನುಷ್ಯನ ಈ ಲೋಕದಲ್ಲಿ ಎಷ್ಟು ಹೊಂದಿಕೊಂಡರೂ ಕೂಡ ಏನು ತೃಪ್ತಿ ಇಲ್ಲದಂಥ ಜೀವಿತವನ್ನು ಜೀವಿಸುವಂಥವನಾಗಿದ್ದಾನೆ. ಆದರೆ ಒಬ್ಬ ವಿಶ್ವಾಸಿ, ಒಬ್ಬ ಆತ್ಮಿಕವುಳ್ಳಂಥ ವ್ಯಕ್ತಿ ದೇವರಿಂದ ನಶಿಸಿ ಹೋಗದೇ ಇರುವಂಥವುಗಳನ್ನು ಕೇಳಿ ಪಡೆದುಕೊಂಡಾಗ ಅವನ ಜೀವಿತವು ಸಮೃದ್ಧಿಯಾಗಿರುವಂಥದ್ದಾಗಿರುತ್ತದೆ. ಅವನು ತನ್ನ ಜೀವಿತದಲ್ಲಿ ಹೊಂದಿಕೊಂಡಂಥ ಪ್ರತಿಯೊಂದರಲ್ಲೂ ಕೂಡ ಅವನು ಸಂತೋಷವನ್ನು ಅನುಭವಿಸುವಂಥ ವ್ಯಕ್ತಿಯಾಗಿರ್ತಾನೆ ಪ್ರಿಯರೇ. ಇಷ್ಟಕ್ಕೂ ನಾವು ನಿಜವಾಗಲೂ ಆತ್ಮಿಕವಾದಂಥವುಗಳನ್ನು ಕೇಳುವಂಥವರಾಗಿದ್ದೇವ ಅಥವಾ ತಾತ್ಕಾಲಿಕವಾದಂಥ ಆಶೀರ್ವಾದಗಳನ್ನು ನಮ್ಮ ಭೋಗೇಚ್ಛೆಗಳಿಗಾಗಿ ಅನುಭವಿಸುವುದಕ್ಕಾಗಿ ನಾವು ಪಡೆಯುವಂಥದ್ದಾಗಿರುವುದಾದರೆ ಅವು ನಿಜವಾಗಲೂ ನಮಗೆ ಸಂತೋಷವನ್ನು, ನೆಮ್ಮದಿಯನ್ನು ಕೊಡುವುದಿಲ್ಲ ಪ್ರಿಯರೇ. ಆದ್ದರಿಂದ ನಾವುಗಳು ದೇವರಲ್ಲಿ ನಾವು ಆ ಪರಲೋಕದ ಆಶೀರ್ವಾದಗಳನ್ನು ನಾವು ಕೇಳುವಂಥವರಾಗಿರಬೇಕು. ನಿತ್ಯವಾದವುಗಳನ್ನು ನಾವು ಕೇಳುವಾಗ ಕರ್ತನು ಖಂಡಿತವಾಗಲೂ ನಮಗೆ ಆತನು ಅನುಗ್ರಹಿಸಿಕೊಡುವಂಥವನಾಗಿರ್ತಾನೆ. ನೋಡ್ರಿ, ದೇವರನ್ನು ನಾವು ಕೇಳುವಾಗ ನಮ್ಮ ವಿಶ್ವಾಸವು ಹೇಗಿದೆ ಎಂಬುದಾಗಿ ಕೂಡ ನಾವು ಪರೀಕ್ಷಿಸಿಕೊಳ್ಳಬೇಕು. ಅಷ್ಟು ಮಾತ್ರವಲ್ಲ, ನಾನು ಕೇಳಿದಂಥ ಅಥವಾ ನಾನು ಮಾಡುವಂಥ ಡಿಮ್ಯಾಂಡು ನಿಜಕ್ಕೂ ಇದು ನನಗೆ ಉಪಯುಕ್ತವಾಗಿದೆಯಾ, ಇದು ನನಗೆ ಒಳ್ಳೆಯದಾಗಿದೆ ಎಂಬುದಾಗಿ ಕೂಡ ದೇವರು ಗಮನಿಸೇ ನಿನಗೆ ಅನುಗ್ರಹಿಸುವಂಥವನಾಗಿರ್ತಾನೆ. ಆದ್ದರಿಂದ ನೀನು ಏನೇನು ಕೇಳುವಂಥವನಾಗಿದೆಯೋ, ಒಂದು ವೇಳೆ ಶರೀರಾನುಸಾರವಾಗಿ ನೀನು ಕೇಳುವುದಾದರೆ ಅದರಿಂದ ನೀನು ಎಂದಿಗೂ ಕೂಡ ಸಂತೋಷವನ್ನು ಕಾಣುವಂಥ ವ್ಯಕ್ತಿ ಆಗಿರುವುದಿಲ್ಲ. ನೀನು ಯಾವಾಗ ಆತ್ಮ ಸಂಬಂಧವುಳ್ಳಂಥ ವಿಷಯಗಳನ್ನು ಆತ್ಮ ಸಂಬಂಧವುಳ್ಳವನಾಗಿ ಸಂತೋಷಿಸುವುದಕ್ಕಾಗಿ ಕೇಳುವಂಥ ವಿಷಯಗಳನ್ನು ದೇವರ ಸಮ್ಮುಖದಲ್ಲಿಟ್ಟು ಪ್ರಾರ್ಥಿಸಿ ಬೇಡುವಂಥವನಾಗಿರ್ತೀಯೋ, ಕರ್ತನು ಖಂಡಿತವಾಗಲು ನಿನ್ನ ಮನವಿಯನ್ನು, ನಿನ್ನ ಪ್ರಾರ್ಥನೆಯನ್ನು ಆಲಿಸಿ ಆತನು ತಕ್ಕ ಸಮಯದಲ್ಲಿ ದೇವರು ನಿನಗೆ ಅನುಗ್ರಹಿಸಲಿಕ್ಕೆ ಆತನು ಶಕ್ತಿ ಉಳ್ಳಂಥ ದೇವರೇ ಆಗಿದ್ದಾನೆಂಬುದಾಗಿ ನೀನು ಮರೆಯಬಾರದು ಪ್ರಿಯ ಸ್ನೇಹಿತರೆ.